ನಮಸ್ಕಾರ. ಶ್ರೀ ಕ್ಷೇತ್ರ Dharmasthala ಹಾಗೂ ಇದನ್ನ ಈ ದೇವಸ್ಥಾನವನ್ನ ನಿರ್ವಹಣೆ ಮಾಡ್ತಾ ಇರುವಂತಹ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ಇದನ್ನ ವಿರೋಧಿಸಿ ಇವತ್ತು ಬೆಂಗಳೂರಿನಿಂದ ಕನ್ನಡ ರಕ್ಷಣಾ ವೇದಿಕೆಯ 30ಕ್ಕಿಂತ ಹೆಚ್ಚು ಮಹಿಳೆಯರು ಜೊತೆಗೆ ಪುರುಷರು ಕೂಡ ಈ ದೇವಸ್ಥಾನಕ್ಕೆ ಆಗಮಿಸಿ ಪ್ರಾರ್ಥನೆಯನ್ನ ಮಾಡಿ ಉರುಳು ಸೇವೆಯನ್ನ ಮಾಡಿದ್ದಾರೆ. ನಮ್ಮ ಜೊತೆಗೆ ಈ ಒಂದು ತಂಡ ಇದೆ, ಅವ್ರ ಹತ್ರ ಕೇಳೋಣ ಯಾವ ಕಾರಣಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ, ಏನ್ ನಿಮ್ಮ ಪ್ರಾರ್ಥನೆ ಇತ್ತು ಅಂತ. ಸರ್ ನಮಸ್ತೆ.
ನಮಸ್ತೆ. ಖಂಡಿತವಾಗೂ ನಾವು ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಬೆಂಗಳೂರು ನಗರದಿಂದ ನಾವೆಲ್ಲರೂ ಕೂಡ ಒಂದು ದೊಡ್ಡ ಮಹಿಳಾ ತಂಡವನ್ನ ಕಟ್ಟಿಕೊಂಡು ನಿನ್ನೆ ಸಂಜೆ ಬೆಂಗಳೂರನ್ನ ಬಿಟ್ಟು ಇವತ್ತು ಬೆಳಗ್ಗೆ 4 ಗಂಟೆಗೆ ಧರ್ಮಸ್ಥಳವನ್ನ ಪ್ರವೇಶ ಮಾಡಿದು ನಾವೆಲ್ಲ ಸ್ನಾನ ಗೀನ ಎಲ್ಲ ಮಾಡಿ ಇಲ್ಲಿ ಧರ್ಮಸ್ಥಳ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ನಮ್ಮ ಕೆಲವೊಂದು ಕೋರಿಕೆಗಳಿದ್ದು ಆ ಕೋರಿಕೆಗಳನ್ನ ಸಲ್ಲಿಸಲಿಕ್ಕೆ ಬಂದು, ನೀವು ಕೋರಿಕೆಗಳು ಏನು ಅಂತ ಕೇಳ್ಬೋದು. ದಿನನಿತ್ಯ ಸಾಮಾಜಿಕ ಜಾಲತಾಣ ತೆಗೆದ್ರೆ ಸಾಕು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಧರ್ಮಸ್ಥಳದ ವಿರುದ್ಧ ಅವ್ರು ಹೀಗ್ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಇವ್ರು ಹೀಗ್ ಮಾಡಿದ್ರು, ಬರೀ ಇದೆ. ನಾವು ಲಕ್ಷಾಂತರ ಭಕ್ತಾದಿಗಳಿದ್ದಾರೆ ಶ್ರೀ ಮಂಜುನಾಥ ಸ್ವಾಮಿಗೆ. ಲಕ್ಷಾಂತರ ಭಕ್ತಾದಿಗಳಲ್ಲಿ ನಾವೆಲ್ಲರೂ ಕೂಡ ಆ ಮಂಜುನಾಥ ಸ್ವಾಮಿಗೆ ಕೃಪೆಗೆ ಪಾತ್ರರಾಗ್ಬೇಕು. ಬೆಳಗ್ಗೆ ಬಂದಂತ ಸಂದರ್ಭದಲ್ಲಿ 5:20 ನಮ್ಮೆಲ್ಲ ಹೆಣ್ಣು ಮಕ್ಕಳು ಈ ಒಂದು ಸ್ಥಾನಕ್ಕೆ ಬಂದು ತಮ್ಮ ಮನಸ್ಸೋ ಇಚ್ಛೆಯಿಂದ ಬಹಳ ಸ್ವಚ್ಛತೆಯಿಂದ ಉರುಳು ಸೇವೆಯನ್ನ ಮಾಡಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಅವರ ಕೋರಿಕೆಗಳನ್ನ ಇಟ್ರು. ಕೆಲವೇ ಕೆಲವು ಕ್ಷಣಗಳಲ್ಲಿ ಮಂಜುನಾಥ ಸ್ವಾಮಿ ನಮ್ಮ ಅಂದ್ರೆ ನಾವಿಟ್ಟಂತ ಕೋರಿಕೆ ಇದೆಯಲ್ಲ, ನಾವ್ಯಾರು ನಮ್ಗೆ ಹಣ ಬೇಕು ಅಂತ ಕೇಳಲಿಲ್ಲ, ಮನೆ ಕಟ್ಕೋಬೇಕು ಅಂತ ಕೇಳಲಿಲ್ಲ, ಇಲ್ಲ ಇಲ್ಲಿ ಬಂದಿರತಕ್ಕಂಥವ್ರು ನಮಗೆ ಮಕ್ಕಳು ಬೇಕು ಅಂತ ಕೇಳಲಿಲ್ಲ, ನಾನು ಯಾರು ಸೈಟ್ ತಗೋಬೇಕು ಅಂತ ಕೇಳಿಲ್ಲ, ನಾವ್ಯಾರು ಇದನ್ನ ಕೇಳಿದವರಲ್ಲ. ಕೇಳಿದ್ದು ಎರಡೇ, ಒಂದು ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿರ್ತಕ್ಕಂಥ ಧರ್ಮಸ್ಥಳ ಅನ್ನೋ ಹೆಸರಿಗೆ ಕೆಲವರು ಪಟಭದ್ರ ಶಕ್ತಿಗಳು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಹೆಸರನ್ನ ಹಾಳು ಮಾಡ್ಲಿಕ್ಕೆ, ಆ ಒಂದು ಧರ್ಮಸ್ಥಳ ಅನ್ನೋ ಹೆಸರಿಗೆ ಕಂಟಕವನ್ನ ತರಲಿಕ್ಕೆ ಹೊರಟಿದಾರಲ್ಲ, ಅವರೆಲ್ರಿಗೂ ಕೂಡ ಸದ್ಬುದ್ಧಿಯನ್ನ ಕೊಡಿ. ಕಲಿದೇ ಹೋದ್ರೆ ಆಮೇಲೆ ಇರುತ್ತೆ, ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಇದೆ, ಕೆಲವು ದೇವ್ರಿಗೆ ಮೊಸರನ್ನ ತಿನ್ಸಾರೆ, ಕೆಲವು ದೇವ್ರಿಗೆ ಮರಿ ಹೊಡಿತಾರೆ. ಹಾಗೆ ಆ ಭಗವಂತನೇ ಅದಕ್ಕೆಲ್ಲವನ್ನ ತೀರ್ಮಾನ ಮಾಡ್ತಾರೆ. ಅವಾಗ ನಮ್ಗೆ ಬೆಳಿಗ್ಗೆನೆ ಆ ಒಂದು ಪೂಜೆಯಲ್ಲಿ ನಾವು ಕೇಳ್ಕೊಂಡಂತ ಕೋರಿಕೆ ನೆರವೇರಿಸಿದ್ದಾರೆ ಶ್ರೀ ಮಂಜುನಾಥ ಸ್ವಾಮಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಾಧ್ಯಮದ ಮುಖಾಂತರ ಲಕ್ಷಾಂತರ ಭಕ್ತರಿಗೆ ವಿನಂತಿ ಮಾಡ್ತೀನಿ, ಇಡೀ ಪ್ರಪಂಚ ಸುತ್ತಿದ್ರು ಕೂಡ ಧರ್ಮಸ್ಥಳ ತರ ಪುಣ್ಯಕ್ಷೇತ್ರ ನಿಮ್ಗೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಇದ್ದೀವಲ್ಲ, ನಾವೆಲ್ಲರೂ ಕೂಡ ಪುಣ್ಯವಂತರೇ.
ನಾವೆಲ್ಲರೂ ಕೂಡ ಪುಣ್ಯವಂತರೇ. ಇಂಥ ಪುಣ್ಯ ಸ್ಥಳದಲ್ಲಿ ನಾವಿದ್ದೀವಿ, ನಾವೆಲ್ಲರೂ ಕೂಡ ಖುಷಿ ಬೀಳ್ಬೇಕು. ಅದೇ ಬೇರೆ ದೇಶಗಳು ನೋಡಿ, ಬೇರೆ ರಾಜ್ಯಗಳು ನೋಡಿ ಯಾವ್ಯಾವ ತರ ಆಗ್ತಾ ಇದೆ. ನಾವು ನಮ್ಮ ದೇವಸ್ಥಾನಗಳನ್ನ ಕಾಪಾಡ್ಕೋಬೇಕೇ ಹೊರತು ಅಳಿಸಬಾರ್ದು, ಉಳಿಸುವಂತ ಕೆಲಸ ಮಾಡ್ಬೇಕು. ನಾವೆಲ್ಲರೂ ಕೂಡ ಇಂಥ ವಿಚಾರದಲ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ ಯಾರು ಏನೇ ಹೇಳ್ಬೋದು, ಆದ್ರೂ ಕೂಡ ಸೌಜನ್ಯಳ ವಿಚಾರದಲ್ಲಿ ನಾವು ಕೂಡ ಯಾರು ಏನ್ ಹೋರಾಟ ಮಾಡ್ತಿದ್ದಾರೆ ಇವ್ರಿಗಿಂತ ಒಂದು ಕೈ ಮುಂದೆ ಹೋಗಿ ನಮ್ಮ ಮಹಿಳಾ ಕಾರ್ಯಕರ್ತರು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ. ಇವತ್ತು ನಾವ್ ಯಾಕೆ ಹೋರಾಟದ ಮನೋಭಾವದಲ್ಲೇ ಬಂದು, ಯಾಕೆ ಅಂದ್ರೆ ಆ ಸ್ವಾಮಿ ಹತ್ರ ನಾವು ಪ್ರಸ್ತಾವನೆ ಇಟ್ಟು ಅಂದ್ರೆ, ನಿನ್ನೆ SIT ತನಿಖೆ ರಚನೆ ಆಗಿದೆ, SIT ತನಿಖೆ ಪ್ರಾರಂಭ ಆಗಿದೆ. ಅವರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಮಾಡೋದು, ಅವರ ತನಿಖೆಯನ್ನ ದಿಕ್ಕನ್ನ ತಪ್ಪಿಸುವಂತ ಕೆಲಸ ನಾವು ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಭಕ್ತಾದಿಗಳು ನೆಮ್ಮದಿಯಿಂದ ಧರ್ಮಸ್ಥಳಕ್ಕೆ ಬನ್ನಿ. ಆ ಮಂಜುನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ, ಸತ್ಯ ಇದೆ, ನಂಬಿಕೆ ಇದೆ, ನಿಮ್ಮೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಪ್ರಪಂಚದಲ್ಲಿ ಯಾವುದಕ್ಕಾದ್ರೂ ಇದ್ರೆ ಅದು ಶ್ರೀ ಮಂಜುನಾಥ ಸ್ವಾಮಿ ಅಂತ ಘಂಟಾಘೋಷವಾಗಿ ಹೇಳ್ಬೋದು.
ಈಗ ತುಂಬಾ ಜನ ಇಲ್ಲಿ ಬರ್ತಾರೆ, ಕೆಲವು ಮೊನ್ನೆ ಯೂಟ್ಯೂಬರ್ಸ್ ಎಲ್ಲ ಬಂದಿದ್ರು, ಕೆಲವು ಈ ಸೋಷಿಯಲ್ ಮೀಡಿಯಾದಿಂದ ಬಂದಿದ್ರು. ಇಲ್ಲಿ ದೇವಸ್ಥಾನ ಒಳಗಡೆ ಬಿಡಲ್ಲ, ಪೂಜೆ ಮಾಡ್ಲಿಕ್ಕೆ ಬಿಡಲ್ಲ, ದರ್ಶನ ಮಾಡಕ್ ಬಿಡಲ್ಲ ಅನ್ನುವಂತ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ತಮಗೇನಾದ್ರೂ ಆ ತರ ಅನುಭವಗಳೇನಾದ್ರು ಆಯ್ತಾ?
ಇವತ್ತು ನಮ್ಗೇನು ಅನುಭವ ಆಗಿಲ್ಲ ಆ ತರ. ಆದ್ರೆ ನಾವು ಸಹ ಇದ್ರಲ್ಲಿ ನೋಡಿದ್ವಿ ಯೂಟ್ಯೂಬ್ ನಲ್ಲಿ, ಒಬ್ರಿಗೆ ಅವರು ಗೇಟಲ್ಲಿ ಒಂದು ಒಳಗ್ ಬಿಟ್ಟಿಲ್ಲ ಅನ್ನೋದು ನಮ್ಗೂ ನೋಡಿದ್ವಿ. ಆದ್ರೆ ನಮ್ಗೆ ಇಲ್ಲಿನ ಧರ್ಮಾಧಿಕಾರಿಗಳು ತುಂಬಾ
ಅಂದ್ರೆ ಅವರು ಧರ್ಮಾಧಿಕಾರಿಗಳ ಬಗ್ಗೆ.
ಇಲ್ಲ, ಅವ್ರ ಉದ್ದೇಶ ಬೇರೆ ಇತ್ತು. ಅವ್ರ ಉದ್ದೇಶ ಏನಿತ್ತು
ಹೌದು ಹೌದು.
ಅವರು
ಅಂದ್ರೆ, ಅದನ್ನ ನೇರವಾಗಿ ಹೇಳ್ತೀನಿ ಕೇಳಿ. ಧರ್ಮಾಧಿಕಾರಿಗಳಿಗೆ ಒಂದು ಗೌರವ ಇರುತ್ತೆ. ಆ ಗೌರವವನ್ನು ಬಿಟ್ಟು ಬಹಳ ಬೇರೆ ಪದವನ್ನು ಉಪಯೋಗಿಸಿ ಅವ್ರಿಗೆ ಮಾತಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಸಾರ್ವಜನಿಕವಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಕರಿಗೆ ನೋವಾಗೋದು ಸತ್ಯ.
ನಕಲಿ ಅನ್ನೋ ವರ್ಡ್ ಯೂಸ್
ಆ ನಕಲಿ ಮಾನವನ್ನ ಮಾತನ್ನ ಉಪಯೋಗಿಸಿದಾರಲ್ಲ, ಅದು ದೊಡ್ಡ ತಪ್ಪು.
ಅದಕ್ಕೋಸ್ಕರ.
ಅದನ್ನ ಅವ್ರು ಕೇಳಿದ್ರು. ಯಾಕಂದ್ರೆ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಕ್ಷಮೆ ಕೇಳಿದ್ಮೇಲೆ ನೀವು ದರ್ಶನವನ್ನ ಮಾಡಿ, ಅದು 100ಕ್ಕೆ 100 ಸತ್ಯ, ಅದು 100ಕ್ಕೆ 100 ಸತ್ಯ. ಅವ್ರು ಆ ಕೆಲಸವನ್ನ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಇಲ್ಲಿನ ಜನ ಅದನ್ನ ವಿರೋಧ ಮಾಡಿದರೆ ತಪ್ಪೇನಿದೆ? ನೀವೆಲ್ಲ ನೋಡಿದೀರಾ ಅವ್ರು ನಕಲಿ ದೈವ ಮಾನವ ಅಂತ ನೀವು ನೋಡಿದೀರಾ? ಕಾನೂನು ಏನಕ್ಕಿರೋದು? ನೀವೇ ಎಲ್ಲವನ್ನ ತೀರ್ಮಾನ ಮಾಡೋದಾದ್ರೆ ಮತ್ತೆ ಕಾನೂನು ಯಾಕೆ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದೀವಿ ಅಂದ್ರೆ ಕಾನೂನು ಗೌರವ ಕೊಡ್ಲೇಬೇಕಲ್ಲ. ನಿನ್ನೆ ತಾನೇ SIT ರಚನೆ ಆಗಿದೆ, ತನಿಖೆ ಪ್ರಾರಂಭ ಮಾಡಿದರೆ ಅವ್ರ ತನಿಖೆಯ ದಿಕ್ಕನ್ನ ನಾವು ಬೇರೆ ಕಡೆ ಹೋಗುವಂತೆ ಮಾಡಬಾರ್ದು. ನಾವು ಮಾಡ್ಬೇಕಾಗಿರೋದು ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ಎಲ್ಲಾ ಮಹಿಳೆಯರು ಪ್ರಾಮಾಣಿಕವಾಗಿ ಉರುಳು ಸೇವೆಯನ್ನ ಮಾಡಿದ್ರು. ಮಂಜುನಾಥ ಸ್ವಾಮಿ ಹತ್ರ ಪ್ರಸ್ತಾವನೆಯನ್ನ ಇಟ್ಟಿದೀವಿ. ಖಂಡಿತ ಧರ್ಮಸ್ಥಳಕ್ಕಿರ್ತಕ್ಕಂಥ ಕಂಟಕ ಹೋಗುತ್ತೆ. ಧರ್ಮಸ್ಥಳದ ಮೇಲೆ ಮಾಡ್ತಾ ಇರ್ತಕ್ಕಂಥ ಅಪಪ್ರಚಾರ ಯಾರ್ಯಾರು ಮಾಡ್ತಾ ಇದ್ದಾರೆ ಅದೆಲ್ಲದಕ್ಕೂ ಒಂದು ದಿನ ಬೆಲೆಯನ್ನ ತತ್ತಬೇಕಾಗತ್ತೆ. ಅದಕ್ಕೆ ಶ್ರೀ ಮಂಜುನಾಥ ಸ್ವಾಮಿನೇ ಕಾರಣ, ಮಂಜುನಾಥ ಸ್ವಾಮಿನೇ ಸಾಕ್ಷಿ.
ಬಟ್ ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲಿ ಅನ್ಯಾಯ ಆಯ್ತೈತೆ ಅಲ್ಲಿ ನಾವು ನಿಂತ್ಕೋತೀವಿ, ಧ್ವನಿಯಾಗಿ ನಿಂತ್ಕೊಂತೀವಿ. ಅಂದ್ರೆ ಇವಾಗ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಒಂದು ಕಾನೂನು ಅಂತ ಇದೆ, ಅದು ಶಿಕ್ಷೆ ಆಗುತ್ತೆ. ಬಟ್ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ನಾವು ಖಂಡಿಸಕ್ ಬಂದಿದೀವಿ. ನಮ್ಗೆ ಬೆಂಗಳೂರಿಂದ ಬಂದಿದ್ದು, ಅಲ್ಲಿಂದ ಇಲ್ಲಿವರೆಗೂ ಬಂದಿದೀವಿ. ಯಾವುದೇ ತರ ಏನು ತೊಂದ್ರೆ ಆಗಿಲ್ಲ, ತುಂಬಾ ಚೆನ್ನಾಗ್ ನಡೀತು. ಬಟ್ ಅದೇನೆ ಅಷ್ಟೇ.
ನಮ್ಗೇನು ಸಹ ಏನು ತೊಂದರೆ ಆಗಿಲ್ಲ. ತುಂಬಾ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿದ್ರು. ಮತ್ತೆ ಒಳಗೆ ಗರ್ಭಗುಡಿ ಅಂತ ಏನು ಮುಂದೆ ಇದೆ ಅಲ್ಲಿ ನಮ್ಗೆ ಉರುಳು ಸೇವೆ ಮಾಡಕ್ಕೆ ಅವಕಾಶ ಮಾಡ್ಕೊಟ್ರು. ತುಂಬಾ ನಮ್ಗೆ ಮನಸ್ಸಿಗೆ ನೆಮ್ಮದಿ ಸಿಕ್ತು. ನಾವು ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಆ ಹೆಣ್ಮಗ್ಳಿಗೆ ಎಲ್ಲೋ ನಾವು ಒಂದು ನ್ಯಾಯ ದೊರಕಿಸ್ಕೊಡ್ಬೋದು ಅನ್ನೋ ಒಂದು ನಾವು ಖುಷಿಯಾಗಿದ್ದೀವಿ. ಹಾಗೆ ಧರ್ಮಸ್ಥಳದಲ್ಲಿ ನಡೀತಕ್ಕಂತಹ ಒಂದು ಸತ್ಯ ಏನಿದೆ ಅದು ಸತ್ಯ ಉಳ್ದೇ ಉಳಿಯುತ್ತೆ. ನಮ್ಮ ಹಿಂದೂ ಸನಾತನ ಧರ್ಮ ಉಳ್ದೇ ಉಳಿಯುತ್ತೆ. ನಮ್ಮ ಇಲ್ಲಿ ಧರ್ಮಸ್ಥಳದ ಉತ್ತರಾಧಿಕಾರಿಗಳು ಏನಿದ್ದಾರೆ ಅವ್ರು ಸಹ ನಮ್ಗೆ ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಧನ್ಯವಾದಗಳು. ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಇಂಥ ಒಂದು ಮಹತ್ವ ಕಾರ್ಯ ನಡೆದಿದೆ ಅಂತ ನಮ್ಗೆ ತುಂಬಾ ಖುಷಿ ಇದೆ.
ಇವತ್ತು ಉರುಳು ಸೇವೆ ಮಾಡಿದಂತ ಉದ್ದೇಶ ಏನು?
ಏನು ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ತಿಂಗಳಿಂದ ನಾವು ಕೇಳಿ ಬರ್ತಾ ಇದ್ವಿ. ಹಾಗಾಗಿ ಯಾತಕ್ಕೋಸ್ಕರ ಏನು ಉದ್ದೇಶ ಇಟ್ಟುಕೊಂಡು ಧರ್ಮಸ್ಥಳದ ಮೇಲೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಇಲ್ಲಿನ ಜನ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಪಟಭದ್ರ ಶಕ್ತಿಗಳು. ಇಂಥ ಶಕ್ತಿಗಳ ವಿರುದ್ಧ, ಇಂಥ ಶಕ್ತಿಗಳು ದಮನ ಆಗಬೇಕು ಅಂತೇಳಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ನಿನ್ನೆ ಸಂಜೆ ಬೆಂಗಳೂರಿಂದ ಹೊರಟು ಇವತ್ತು ಬೆಳಗ್ಗೆ 4 ಗಂಟೆಗೆ ನಾವು ಧರ್ಮಸ್ಥಳವನ್ನ ಪ್ರವೇಶ ಮಾಡಿದೋ. ಧರ್ಮಸ್ಥಳವನ್ನ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ 5:20 ಸರಿಯಾಗಿ ಧರ್ಮಸ್ಥಳದ ಆ ಮಂಜುನಾಥನ ಆವರಣದಲ್ಲಿ ನಮ್ಮೆಲ್ಲ ಕನ್ನಡಿಗರ ರಕ್ಷಣಾ ವೇದಿಕೆ ಎಲ್ಲ ಮಹಿಳಾ ಪದಾಧಿಕಾರಿಗಳು ಸ್ವಇಚ್ಛೆಯಿಂದ ಏನು ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರ ಇದು ಕೊನೆ ಆಗಬೇಕು, ಯಾರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಭಗವಂತ ಆ ಮಂಜುನಾಥ ಸ್ವಾಮಿ ಸದ್ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ಇವರೆಲ್ಲರೂ ಕೂಡ ಉರುಳು ಸೇವೆಯನ್ನ ಪ್ರಾಮಾಣಿಕವಾಗಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಮಾಡಿದ್ರು. ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಕೋಟ್ಯಾಂತರ ಭಕ್ತರಿದ್ದಾರೆ ಶ್ರೀ ಮಂಜುನಾಥ ಸ್ವಾಮಿಗೆ ಪ್ರಪಂಚದಾದ್ಯಂತ ನೀವು ತಿಳ್ಕೊಬೋದು, ಪ್ರಪಂಚದಲ್ಲಿ ಬಹಳ ಅದ್ಭುತವಾದಂತ ಒಂದು ಸ್ಥಳ ಇದೆ Dharmasthala, ಧರ್ಮವಾಗಿ ನಡೀತಾ ಇದೆ. ಇಂಥ ಪುಣ್ಯಕ್ಷೇತ್ರವನ್ನ ಯಾರೋ ಕೆಲವು ಕಿಡಿಗೇಡಿಗಳಂದ್ರೂ ಕೂಡ ತಪ್ಪಾಗಲ್ಲ, ಅಂಥವ್ರು ಅವರ ಬೇಳೆಯನ್ನ ಬಯಸ್ಕೊಳ್ಳಿಕ್ಕೋ ಅಥವಾ ಅವರ ರಾಜಕೀಯ ದ್ವೇಷನೋ ಗೊತ್ತಾಗ್ತಾ ಇಲ್ಲ. ಎಲ್ಲದಕ್ಕೂ ಭಕ್ತರನ್ನ ಕಾರಣ ಮಾಡಬೇಡಿ. ಭಕ್ತರು ಯಾವತ್ತಿದ್ರು ಕೂಡ ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಅವ್ರ ಸನ್ನಿಧಾನಕ್ಕೆ ಬರ್ತೇವೆ. ನಾವು ಧರ್ಮಸ್ಥಳವನ್ನ ಕಾಯ್ಲಿಕ್ಕೆ ನೋಡಿ ಇಂಥ ಮಹಿಳಾ ಪಡೆ, ದೊಡ್ಡ ಮಹಿಳಾ ಪಡೆನೇ ಇದೆ. ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿಕ್ಕೆ ಬಂದಿದ್ದೇವೆ. ಪದೇ ಪದೇ ಅವ್ರಿಗಿನ್ನೇನು ಸಿಗಲ್ಲ ಅಂತೇಳಿ ಸೌಜನ್ಯ ಎಂಬ ಪ್ರಕರಣವನ್ನ ಕೈಗೆತ್ಕೋತಾರೆ. ಅವ್ರಿಗಿಂತ ದೊಡ್ಡ ಮಟ್ಟದಲ್ಲಿ ನಾವು ಸೌಜನ್ಯ ಪ್ರಕರಣದಲ್ಲಿ ನಾವು ಕೂಡ ಆ ಹೆಣ್ಣು ಮಗಳ ಜೊತೆಲಿ ನಿಂತಿದ್ದೀವಿ, ಮುಂದಕ್ಕೂ ನಿಂತ್ಕೋತೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಿದ್ದೀವಿ, ಈಗಲೂ ಕೂಡ ಸೌಜನ್ಯಾಳ ಮನೆಗೆ ಭೇಟಿಯನ್ನು ಕೂಡ ನಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಕಾರ್ಯಕರ್ತರು ಕೊಡ್ತೀವಿ. ಅವ್ರ ತಾಯಿಗೆ ಕೆಲವೊಂದು ಸಾಂತ್ವನದ ನುಡಿಗಳನ್ನ ಹೇಳ್ಬೇಕು, ನಾವು ಹೇಳ್ತೀವಿ. ಹಾಗೆ ಇದು ಉದ್ದೇಶ ಅಲ್ಲ, ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋ ಉದ್ದೇಶ ಅಲ್ಲ. ಅವರ ಟಾರ್ಗೆಟ್ ಏನಪ್ಪಾ ಅಂದ್ರೆ ಧರ್ಮಸ್ಥಳ. ಯಾತಕ್ಕೋಸ್ಕರ ನೋಡಿ, ಹಿಂದೂಗಳ ಅರ್ಥ ಮಾಡ್ಕೋಬೇಕು. ಹಿಂದೂಗಳು ನಮ್ಗೆ ಉಳ್ಕೊಂಡಿರೋದು ದೇವಸ್ಥಾನಗಳು. ಅದೇ ಬೇರೆಯವ್ರನ್ನ ನೋಡಿ ನಾವು ಕಲಿಬೇಕು. ಮಸೀದಿ ಮಂದಿರಗಳಿಗೆ ನಾವು ಹೋಯ್ತೀವಾ? ಅದನ್ನ ಮುಟ್ಟೋದು ಇಲ್ಲ, ನಮ್ ಕೈಲಿ ಅದು ಶಕ್ತಿನೂ ಇಲ್ಲ. ನಮ್ಮ ಹಿಂದುತ್ವ, ಹಿಂದೂಗಳು ಏನ್ ಕೆಲಸ ಮಾಡ್ಬೇಕಂದ್ರೆ ಹಿಂದೂಸ್ತಾನದ ದೇವಸ್ಥಾನಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕು, ಅದನ್ನ ಅಳಿಸುವಂತ ಕೆಲಸ ಮಾಡಬಾರ್ದು. ನಮ್ಮ ಮಕ್ಕಳು ಕೂಡ ಕೇಳ್ತಾರೆ, ಇತಿಹಾಸದ ಪುಟಗಳಲ್ಲಿ ಉಳ್ಕೋಬೇಕಾದ್ರೆ ಧರ್ಮಸ್ಥಳ ನಾವೆಲ್ಲರೂ ಕೂಡ ಇದನ್ನ ಜೀರ್ಣೋದ್ಧಾರ ಮಾಡುವಂತ ಮಟ್ಟದಲ್ಲಿ ತಗೊಂಡೋಗ್ಬೇಕು. ಅದನ್ನ ಬಿಟ್ಟುಬಿಟ್ಟು ನಮ್ಮ ಕೈಲಾದ್ರೆ ಒಳ್ಳೆ ಕೆಲಸ ಮಾಡೋಣ, ಆಗ್ಲಿಲ್ವಾ ಸುಮ್ನಿರೋಣ. ಅದನ್ನ ಬಿಟ್ಟುಬಿಟ್ಟು ನಿಮ್ಮ ವೈಯಕ್ತಿಕ ದ್ವೇಷಗಳಿಗೋಸ್ಕರ ಧರ್ಮಸ್ಥಳವನ್ನ ಗುರಿ ಮಾಡಬೇಡಿ. ದಯವಿಟ್ಟು ನಿಮ್ಮೆಲ್ರಿಗೂ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ, ನಿಮ್ಮ ಮಾಧ್ಯಮದ ಮುಖಾಂತರ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ. ಎಲ್ಲ ಭಕ್ತರು ನಿರ್ಗಳವಾಗಿ ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ತಾವು ಬಂದು ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಶ್ರೀ ಮಂಜುನಾಥ ಸ್ವಾಮಿ ನಿಮ್ಮ ಕೃಪೆಗೆ ಪಾತ್ರರಾಗ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರು ಸುಮಾರು ಜನ ನಾನು ನಿನ್ನೆಯಿಂದನೂ ಕೂಡ ಮಾಧ್ಯಮದ ಮುಖಾಂತರ ಮಾತಾಡ್ತಾ ಇರ್ಬೇಕಾದ್ರೆ ಇಶಿ ಶುದ್ಧ ಕಮೆಂಟ್ಗಳು ಏನೇನೋ ಹಾಕ್ತಾರೆ. ನಾವು ಯಾವುದಕ್ಕೂ ಎದುರೋ ಮಕ್ಕಳಲ್ಲ, ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಯಾಕೆಂದ್ರೆ ನಾವು ಕೂಡ 25 ವರ್ಷದಿಂದ ಕನ್ನಡದ ಸೇವೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಇಲ್ಲಿರೋರು ಎಲ್ಲರೂ ಕೂಡ ಅಷ್ಟೇ, ಯಾರಿಗೂ ಕೂಡ ಬದುಕಿಲ್ಲದೆ ಬಂದಿಲ್ಲ, ಬದುಕಿದೆ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ನಾಡಿನ ದೇವಸ್ಥಾನಗಳು ಉಳಿಬೇಕು, ಉಳಿಸ್ಬೇಕು, ಅದನ್ ಬಿಟ್ಟು ಉರುಳಿಸ್ಬಾರ್ದು. ಇದನ್ನ ಈ ಭಾಗದ ಜನ ಕೆಲವರು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ದಯವಿಟ್ಟು ಕೆಲವರು ಯಾರೋ ಅವರ ವೈಯಕ್ತಿಕ ದ್ವೇಷವನ್ನ ಇಟ್ಕೊಂಡು ಧರ್ಮಸ್ಥಳ ಅನ್ನೋ ಹೆಸರನ್ನ ಟಾರ್ಗೆಟ್ ಮಾಡಬೇಡಿ. ಸೌಜನ್ಯಾಳ ಕೇಸಲ್ಲಿ ನಿಮಗಿಂತ 4ರಷ್ಟು ನಾವು ಬೇಕಾದ್ರೆ ಎಂತ ಹೋರಾಟ ಮಾಡಿ ಕೇಸ್ ಹಾಕ್ಸ್ಕೊಳಕ್ ನಾವು ಸಿದ್ಧರಿದ್ದೀವಿ. ನಿಮ್ ಕೈಲಾಗತ್ತಾ? ನೀವು ಮಾಡ್ತೀರಾ? ಯಾಕಂದ್ರೆ ರಾಜ್ಯ ಸರ್ಕಾರ ಈಗಾಗಲೇ SIT ತನಿಖೆಯನ್ನ ಪ್ರಾರಂಭ ಮಾಡಿದೆ. ನಾವ್ಯಾರು ಇದ್ರ ಬಗ್ಗೆ ಚರ್ಚೆ ಮಾಡೋಂತ ಅವಶ್ಯಕತೆ ಇಲ್ಲ. ನಿಮ್ಮ ಮಾಧ್ಯಮದವ್ರಿಗೆ ಎಲ್ರಿಗೂ ಗೊತ್ತಿದೆ, SIT ತನಿಖೆ ಪ್ರಾರಂಭ ಆಗಿದೆ. ಆ SIT ತನಿಖೆ ಅಂತಿಮವಾಗಿ ಒಳ್ಳೆ ನ್ಯಾಯ ಸಿಗ್ಲಿ ಅಂತಾನೂ ಕೂಡ ನಮ್ಮ ಎಲ್ಲ ಹೆಣ್ಣು ಮಕ್ಕಳು ಬೆಳಿಗ್ಗೆ ಏನಪ್ಪ ಕೇಳ್ಕೊಂಡ್ರಿ, ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತಾನೆ ನಾವೆಲ್ಲರೂ ಕೂಡ ಕೇಳ್ಕೊಂಡಿರೋದು.
ಸೌಜನ್ಯನ್ಗೆ ಒಳ್ಳೇದಾಗ್ಲಿ.
ಮೊದಲನೇ ಉದ್ದೇಶ ನಮ್ದು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು, ಅಪಪ್ರಚಾರವನ್ನು ದಯವಿಟ್ಟು ಯಾರು ತರಬಾರ್ದು. ಇದನ್ನ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬರ್ತಕ್ಕಂತ ಭಕ್ತರು ಕಮ್ಮಿ ಆಗಲ್ಲ, ಇನ್ನು ಜಾಸ್ತಿ ಆಗ್ತಾರೆ. ಯಾಕಂದ್ರೆ ಮಂಜುನಾಥ ಸ್ವಾಮಿ ಹತ್ರ ನಂಬಿಕೆ 100ಕ್ಕೆ 100 ಇದೆ. ಆ ಪೂಜೆಯನ್ನ ಮಾಡಿದ್ವಿ ನಾವೆಲ್ಲರೂ ಕೂಡ ಬೆಳಿಗ್ಗೆ ಸೇರ್ಕೊಂಡು 5:20 ನಮ್ಮ ಜೀವಮಾನದಲ್ಲೂ ಕೂಡ ಅಂತ ಪೂಜೆ ನಾವು ನೋಡಿರ್ಲಿಲ್ಲ. ಆ ಭಗವಂತನೇ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡು ನಿಮ್ಮ ಮಾಧ್ಯಮದ ಮುಖಾಂತರ ನಮಗೂ ಕೂಡ ಒಂದೆರಡು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾನೆ. ಈ ಭಾಗದ ಮಾಧ್ಯಮ ಮಿತ್ರರಿಗೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತೀನಿ. ಕನ್ನಡ ಪ್ರಕಾಶ್ ಅಂತ ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು.
ಭಕ್ತಾದಿಗಳು ಅವರ ಕಷ್ಟಗಳನ್ನ ಇಲ್ಲಿ ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ಸುನೀತಾ ಗೌಡ, ಮಹಿಳಾ ಅಧ್ಯಕ್ಷರು, ಕನ್ನಡಿಗರ ರಕ್ಷಣಾ ವೇದಿಕೆ.
100ಕ್ಕೆ 100 ಇವತ್ತು ಕಳಂಕ ತೊಳ್ಕೊಂಡೋಗಿದೆ.